ಪ್ರಪಂಚದ ಪ್ರಖ್ಯಾತ ಇನ್ವೆಸ್ಟರ್ ಆಗಿರ್ತಕ್ಕಂತಹ ರಾಬರ್ಟ್ ಟಿ ಕಿಯೋಸಾಕಿ ಅವರಿಗೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಯಾವುದಪ್ಪ ಇವತ್ತಿನ ಮಟ್ಟಿಗೆ ಅಂತ ಕೇಳೋದಾದ್ರೆ ಈ ರೀತಿಯಾಗಿ ಅವ್ರು ಹೇಳ್ತಾರೆ.
The best investment in the world today. I'm not kidding you. Better than real estate, better than oil, better than gas is silver.
All right. All right.
Okay, so if you want to get rich, get silver today. Best investment of all.
In fact recent ಡೇಟಾನೇ ನಾವು ನೋಡ್ತೀವಿ ಅಂತ ಅಂದರೆ ರಫ್ಲಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಬರೀ ಒಂದೇ ವರ್ಷದಲ್ಲಿ ಕಂಡಿರುತ್ತೆ silver. ಹಾಗೆ ಸುಮಾರು ಜನಗಳು ಇವತ್ತಿನ ಮಟ್ಟಿಗೆ ನಂಬಿಕೆಯನ್ನು ಹೊಂದಿದ್ದಾರೆ, ಬರ್ತಕ್ಕಂಥ ದಿನಗಳಲ್ಲಿ ಮೋಸ್ಟ್ ಪ್ರೀಶಿಯಸ್ ಮೆಟಲ್ ಆಗಿ ಹೋಗ್ತಾ ಇದೆ silver ಅಂತ ಹೇಳ್ಕೊಂಡು. ಸೊ ಇಲ್ಲಿ ಹುಟ್ಟತಕ್ಕಂಥ ಆಬ್ವಿಯಸ್ ಪ್ರಶ್ನೆ, silver ಏನಕ್ಕೆ ಇವಾಗ ಬೆಳೀತಾ ಇದೆ, ಇಷ್ಟೊಂದು ರ್ಯಾಪಿಡ್ ಆಗಿ ಗ್ರೋತ್ ಆಗ್ತಾ ಇದೆ, ಇನ್ಫ್ಯಾಕ್ಟ್ ಗೋಲ್ಡನ್ನು ಬೀಟ್ ಮಾಡಿದೆ silver. ಇನ್ನೊಂದು ಕಡೆಯಿಂದ ಏನಕ್ಕೆ ಜನಗಳು ನಂಬುತ್ತಾ ಇದ್ದಾರೆ, ಫ್ಯೂಚರಿಸ್ಟಿಕ್ ಆಗಿ silver ನ ನೋಡ್ತಿದ್ದಾರೆ. ಹಾಗೆ silver ಇನ್ವೆಸ್ಟ್ ಮಾಡ್ಲಿಕ್ಕಿರ್ತಕ್ಕಂಥ ಡಿಫ್ರೆಂಟ್ ಆಪ್ಷನ್ಸ್ಗಳೇನು? ಇನ್ಫ್ಯಾಕ್ಟ್ ಹಂಡ್ರೆಡ್ ರುಪೀಸ್ ನಿಮ್ಮ ಹತ್ರ ಇದ್ರೂ ಕೂಡ silver ಇನ್ವೆಸ್ಟ್ ಮಾಡ್ತಕ್ಕಂತಹ, ಡಿಜಿಟಲಿ silver ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಇದೆ. ಪ್ರಾಕ್ಟಿಕಲ್ ಆಗಿ ನಾನು ತೋರ್ಸೋಕೆ ಹೋಗ್ತಾ ಇದ್ದೀನಿ ಯಾವ ರೀತಿ ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು ಅಂತ ಹೇಳ್ಕೊಂಡು ವಿತ್ ಲೈವ್ ಇನ್ವೆಸ್ಟ್ಮೆಂಟ್. ಈ ಎಲ್ಲ ಮಾಹಿತಿಗಳ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ನಿಮ್ಗೆ ಬರಬೇಕು ಅಂತ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಫಸ್ಟ್ ಆಫ್ ಆಲ್, silver ಯಾವ ರೀತಿ ಚೇಂಜ್ ಆಗುತ್ತೆ, ಬೆಲೆ ಯಾವ ರೀತಿ ಚೇಂಜ್ ಆಗುತ್ತೆ silver ದು? Simple answer, supply and demand ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, let's say ಈಗ ಒಂದು ಕೆ ಜಿಗೆ silver ಇದೆ, silver ಗೆ ಡಿಮ್ಯಾಂಡ್ ಇದೆ, ಮಾರ್ಕೆಟಲ್ಲಿ silver ನ ಅವಶ್ಯಕತೆ ಇದೆ, ಬಟ್ silver ನ ಸಪ್ಲೈ ಮಾಡೋಕ್ಕಾಗ್ತಿಲ್ಲ, ಮೈನಿಂಗ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು silver ನ ಪ್ರೊಡ್ಯೂಸ್ ಮಾಡೋಕ್ಕಾಗ್ತಿಲ್ಲ. ಆಬ್ವಿಯಸ್ಲಿ ಇರೋ silver ಗೆ ಬೆಲೆ ಜಾಸ್ತಿ ಆಗಲೇಬೇಕು, law law of the nature. In fact ಇನ್ನೊಂದು ಕಡೆಯಿಂದ ನಾವು ನೋಡ್ತೀವಿ ಅಂತಂದರೆ ಮಾರ್ಕೆಟಲ್ಲಿ ಸಪ್ಲೈ ಇದೆ, ರೆಡಿ ಮಾಡೋಕ್ಕೆ ರೆಡಿ ಇದ್ದಾರೆ, ಪ್ರೊಡ್ಯೂಸರ್ಸ್ಗಳು ರೆಡಿ ಇದ್ದಾರೆ, ಬಟ್ ಸಪ್ಲೈ ಇಲ್ಲ ಅಥವಾ ಸಾರಿ ಕನ್ಸಂಪ್ಷನ್ ಇಲ್ಲ, ನಮಗೆ ಅದರ ಅವಶ್ಯಕತೆನೇ ಇಲ್ಲ ಅಂತ ಅಂದಾಗ ಇರೋ silver ನ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ. Moral of the story, demand and supply ಬೇಸಿಸಲ್ಲಿ silver ನ ಬೆಲೆ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಇನ್ಫ್ಯಾಕ್ಟ್ ಗೋಲ್ಡೇ ಇರ್ಬೋದು, ತುಂಬ ಒಂದು ಶೇರ್ಸ್ಗಳ ಬೆಲೆ ಇರ್ಬೋದು, ಇವೆಲ್ಲ ಸಪ್ಲೈ ಡಿಮ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ. ವೆರಿ ಇಂಟ್ರೆಸ್ಟಿಂಗ್ಲಿ ಸುಮಾರು ಜನ ನಾವೇನು ಅನ್ಕೊಳ್ತೀವಿ, silver ಅಂದ ತಕ್ಷಣ ಒಂಥರ ಪ್ರೀಶಿಯಸ್ ಮೆಟಲ್, ಇದು ಮೆಟಲ್ಸಿಗೆ ಮಾತ್ರ ಯೂಸ್ ಮಾಡ್ತಾರೆ, ಜ್ಯುವೆಲರಿ ಫಾರ್ಮಲ್ಲಿ ಯೂಸ್ ಮಾಡ್ತಾರೆ ಅಂತ ಅನ್ಕೊಳ್ತಾರೆ. ಬಟ್ ಇನ್ ರಿಯಾಲಿಟಿ ಪ್ರಾಕ್ಟಿಕಲ್ ಆಗಿ ಇವತ್ತಿನ ಮಟ್ಟಿಗೆ silver ಕನ್ಸಂಪ್ಷನಿನ ಪ್ರಕಾರ ನೋಡ್ತೀವಿ ಅಂತಂದರೆ ರಫ್ಲಿ ಐವತ್ತು ಪಾಯಿಂಟ್ ಏಳು, almost fifty percentage of the silver ಏನಿದೆ ಇವತ್ತಿನ ಮಟ್ಟಿಗೆ ಖರ್ಚಾಗ್ತಾ ಇರತಕ್ಕಂಥದ್ದು ಇಂಡಸ್ಟ್ರಿಯಲ್ ಪರ್ಪಸ್ಗಳಿಗೆ. ಎರಡು ಪಾಯಿಂಟ್ ಎಂಟು ಪರ್ಸೆಂಟೇಜ್ನಷ್ಟು ಫೋಟೋಗ್ರಾಫಿಲಿ ಯೂಸ್ ಆಗುತ್ತೆ, ಇಪ್ಪತ್ನಾಲ್ಕೂವರೆ ಪರ್ಸೆಂಟೇಜ್ನಷ್ಟು ಫಿಸಿಕಲ್ ಇನ್ವೆಸ್ಟ್ಮೆಂಟ್ ಆಗಿ silver ನ ಯೂಸ್ ಮಾಡ್ತಿದ್ದಾರೆ, ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟೇಜ್ನಷ್ಟು silver ವೇರ್ ಜ್ಯುವೆಲರೀಸ್ಗಳಿರ್ಬೋದು, ಸೆವೆಂಟೀನ್ ಪಾಯಿಂಟ್ ಏಟ್ ಪರ್ಸೆಂಟೇಜ್ನಷ್ಟು ಜ್ಯುವೆಲರಿ ಪರ್ಪಸ್ಗೆ ಇವತ್ತಿನ ಮಟ್ಟಿಗೆ silver ಯೂಸ್ ಆಗ್ತಾ ಇದೆ. ಸೊ ಸಮರಿಯಾಗಿ ನೋಡ್ತೀವಿ ಅಂತಂದ್ರೆ ರಫ್ಲಿ ಐವತ್ತು ಪರ್ಸೆಂಟೇಜ್ನಷ್ಟು silver ಇವತ್ತಿನ ಮಟ್ಟಿಗೆ ಯೂಸ್ ಆಗ್ತಾ ಇರತಕ್ಕಂಥದ್ದು ಇಂಡಸ್ಟ್ರಿಯಲ್ ಪರ್ಪಸ್ಗೆ. ಸೊ ಇಂಡಸ್ಟ್ರಿಯಲ್ ಇವಲ್ಯೂಷನ್ ಆಗ್ತಿದೆ, ಇಂಡಸ್ಟ್ರಿಗಳು ಬೆಳೀತಾ ಇದೆ ಅಂತಂದ್ರೆ silver ನ ಯೂಸ್ ಮಾಡ್ತಕ್ಕಂಥ ಇಂಡಸ್ಟ್ರೀಸ್ಗಳು silver ನ ಬೆಲೆ ಜಾಸ್ತಿ ಆಗಕ್ಕೆ ಹೋಗ್ತಾ ಇದೆ, because ಆ ಟೈಮಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಆದರೆ ಬೆಲೆ ಜಾಸ್ತಿ ಆಗುತ್ತೆ. ಸೊ ಇಂಡಸ್ಟ್ರೀಸ್ ಅಂದ್ರೆ ಯಾವ್ಯಾವ ಇಂಡಸ್ಟ್ರೀಸಲ್ಲಿ ಇವತ್ತಿನ ಮಟ್ಟಿಗೆ ಯೂಸ್ ಮಾಡ್ತಾ ಇದ್ದಾರೆ? ಮೇನ್ಲಿ ಹೇಳಬೇಕು ಅಂತಂದ್ರೆ ಸೋಲಾರ್ ಪ್ಯಾನಲ್ಸ್ಗಳಲ್ಲಿ ಇವತ್ತಿನ ಮಟ್ಟಿಗೆ ಯೂಸ್ ಮಾಡ್ತಾ ಇದ್ದಾರೆ ಈ ಒಂದು silver ಮೆಟಲನ್ನು in the form of powder, ಬೇರೆ ಬೇರೆ ಕೆಮಿಕಲ್ ಟೆಕ್ನಿಕಲ್ ಪ್ರೋಸೆಸ್ಗಳಿರುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ಬಟ್ silver ಕನ್ಸಂಪ್ಷನ್ ಜಾಸ್ತಿ ಇರತಕ್ಕಂಥದ್ದು ಸೋಲಾರ್ ಪ್ಯಾನಲ್ಸ್ಗಳನ್ನು ರೆಡಿ ಮಾಡ್ತಕ್ಕಂಥದ್ರಲ್ಲಿ, ಇನ್ನೊಂದು ಕಡೆಯಿಂದ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಲ್ಲಿ, ರಿನ್ಯೂವಬಲ್ ಎನರ್ಜಿ ಹಾಗೆ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ಗಳೇನಿದೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು, ಇದರಲ್ಲಿ ಆಗ್ತಕ್ಕಂತಹ ಒಂದು ಬೂಮ್ ಏನಿದೆಯೋ, ಬರ್ತಕ್ಕಂಥ ಸರ್ಜ್ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೋ ಅದರ ಡೈರೆಕ್ಟ್ ಪರಿಣಾಮ silver ಮೇಲೆ ಬೀಳುತ್ತೆ ಅಥವಾ silver ನ ಬೆಲೆ ಮೇಲೆ ಬೀಳುತ್ತೆ. ನೀವು ಗಮನಿಸ್ತಾ ಇರಬಹುದು, ಲಾಸ್ಟ್ ಮೂರು ನಾಲ್ಕು ವರ್ಷ ಟೂ ತೌಸಂಡ್ ಟ್ವೆಂಟಿ ಒನ್ ಇಂದಾನೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ silver ಗೆ, ಸಪ್ಲೈ ಕಡಿಮೆ ಆಗ್ತಾ ಇದೆ. ಯಾವಾಗ ಈ ಸಿನಾರಿಯೋಸ್ಗಳು ಮಾರ್ಕೆಟಲ್ಲಿ ಕ್ರಿಯೇಟ್ ಆಗಿ ಸ್ಟಾರ್ಟ್ ಆಯಿತು, more than almost two thousand ಟ್ವೆಂಟಿಯಿಂದ ಇಲ್ಲಿವರೆಗೂ ನೋಡ್ತೀವಿ ಅಂತಂದರೆ more than one fifty seven one fifty percentage ಮೇಲೆ ಬೆಲೆ ಗ್ರೋತ್ ಆಗಿರುತ್ತೆ. ಇನ್ವೆಸ್ಟರ್ಸ್ಗಳಿಗೆ ಅಷ್ಟು ರಿಟರ್ನ್ ತಂದುಕೊಟ್ಟಿದೆ silver. ಹಾಗೆ ಗ್ಲೋಬಲ್ ಲೆವೆಲಲ್ಲಿ ಸೋಲಾರ್ ಪವರ್ ಬೂಮ್ ಇರ್ಬೋದು, ಬೇಸಿಕಲಿ ಸೋಲಾರ್ ಪ್ಲಾಂಟ್ ಇನ್ಸ್ಟಾಲೇಷನ್ ನೋಡ್ಬೋದು ನೀವು. ಇವತ್ತಿನ ಮಟ್ಟಿಗೆ ಬಹಳ ಸುದ್ದಿ ಆಗ್ತಾ ಇದೆ. ಅದು ಗ್ಲೋಬಲ್ ಲೆವೆಲಲ್ಲಿ ಒಂಥರ ರೆವಲ್ಯೂಷನ್ ಥರ ಆಗ್ತಾ ಇರ್ತಕ್ಕಂಥದ್ದು. ರಿನ್ಯೂವಬಲ್ ಎನರ್ಜಿ ಜಾಸ್ತಿ ಕನ್ಸಂಪ್ಷನ್ ಮಾಡಬೇಕು, because ಇರೋ ಎನರ್ಜಿ ಸೋರ್ಸ್ಗಳು ಕಡಿಮೆ ಆಗ್ತಾ ಇದೆ ನಮ್ಮ ಹತ್ರ. ಕೋಲ್ ಎನರ್ಜಿ ಎಲ್ಲ ಜಾಸ್ತಿ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಇರೋ ನ್ಯಾಚುರಲ್ ರಿಸೋರ್ಸಸ್ಸನ್ನು ಯೂಸ್ ಮಾಡ್ಕೊಂಡು ಎನರ್ಜಿ ಸೋರ್ಸನ್ನು ಕಂಡುಹಿಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಸೋಲಾರ್ ಪ್ಯಾನೆಲ್ ಇನ್ಸ್ಟಾಲೇಷನ್ಸ್ಗಳು ತುಂಬ ಆಗ್ತಾ ಇದೆ. ಆಸ್ ಅ ರಿಸಲ್ಟ್ ಅದರ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಸಿಲ್ವರ್ಲು ಕೂಡ ನಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ರೀಸೆಂಟ್ ಡೇಟಾ ಪ್ರಕಾರ ಇಂಡಿಯಾದಿಂದ ನಾವು silver ನ ಏನು ಇಂಪೋರ್ಟ್ ಮಾಡ್ತಾ ಇದೀವೋ ಆಲ್ಮೋಸ್ಟ್ ಡಬಲ್ ಆಗಿದೆ ಅಂತ ಹೇಳ್ಬೋದು, because solar investment ಪರ್ಪಸ್ಗಳಿಗೆ ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಕ್ರಿಟಿಕಲ್ ಮಾಹಿತಿ, ಬೇಸಿಕಲಿ ಈ ಯಾವುದೇ ಒಂದು ದೇಶದ ಸೆಂಟ್ರಲ್ ಬ್ಯಾಂಕ್ಸ್ಗಳೇನಿದೆಯೋ ರಿಸರ್ವ್ ಆಗಿ ಪ್ರೀಷಿಯಸ್ ಮೆಟಲ್ನ ಸ್ಟೋರ್ ಮಾಡುತ್ತೆ. ಯೂಶುವಲಿ ಗೋಲ್ಡ್ ಅಂತ ಹೇಳ್ಬೋದು, ಗೋಲ್ಡನ್ನು ಜಾಸ್ತಿ ಪ್ರೆಫರೆನ್ಸ್ ಕೊಡ್ತಾರೆ. ಬಟ್ ವೆರಿ ರೀಸೆಂಟ್ ಬದಲಾವಣೆ, Russia one of the biggest countries. So ರಷ್ಯಾದವರು ಕೂಡ ಇವತ್ತಿನ ಮಟ್ಟಿಗೆ ತನ್ನ ಪ್ರೀಷಿಯಸ್ ಮೆಟಲ್ ಸ್ಟೋರೇಜ್ ಏನಿದೆಯೋ, ರಿಸರ್ವ್ ಏನಿದೆಯೋ silver ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸ್ಲೋಲಿ. ಇದೇ ಪ್ಯಾಟರ್ನ್ ಅನ್ನ ಬೇರೆ ಸೆಂಟ್ರಲ್ ಬ್ಯಾಂಕ್ಸ್ಗಳು ಏನಾದರೂ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅಗೇನ್ ಮತ್ತೆ ಫರ್ದರ್ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಜಾಸ್ತಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿ ಕಡಿಮೆ ಸಪ್ಲೈ ಇದೆ ಅಂದ್ರೆ ಏನಾಗುತ್ತೆ, silver ನ ಬೆಲೆ ಇನ್ಕ್ರೀಸ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ. ಸೊ ಆಸ್ ಅ ಸಮರಿಯಾಗಿ ನೋಡ್ತೀವಿ ಅಂತಂದ್ರೆ, ಕಂಪ್ಲೀಟ್ ಆಗಿ ಒಂದು ಫ್ಯಾಕ್ಟರ್ಸ್ಗಳನ್ನ ಅಬ್ಸರ್ವ್ ಮಾಡಿ ನೋಡಿದ್ರೆ, ಒಂದು ಫ್ಯೂಚರಿಸ್ಟಿಕ್ ಆಗಿ ಅಂದ್ರೆ ಫ್ಯೂಚರ್ಗೆ ಬೇಕಾದಂತಹ ಒಂದು ಅವಶ್ಯಕತೆಗಳು ಹಾಗೆ ಫ್ಯೂಚರ್ಗೆ ಸಂಬಂಧಪಟ್ಟ ಹಾಗೆ ಬೂಮನ್ನು ಕಾಣ್ತಾ ಇರ್ತಕ್ಕಂಥ ಇಂಡಸ್ಟ್ರೀಸ್ಗಳೇನಿದೆಯೋ, ಎಲೆಕ್ಟ್ರಿಕ್ ವೆಹಿಕಲ್ಗಳಿರ್ಬೋದು ಅಥವಾ ರಿನ್ಯೂವಬಲ್ ಎನರ್ಜೀಸ್ಗಳಿರ್ಬೋದು, ಇದರಲ್ಲೆಲ್ಲ silver ಒಂದಲ್ಲ ಒಂದು ಕಡೆಗೆ ತನ್ನ ಪಾರ್ಟನ್ನು ಹೊಂದಿರುತ್ತೆ. ಗೋಲ್ಡ್ ಆ ರೀತಿ ಅಲ್ಲ. Gold is a complete precious metal, ಅದು ಏನೂ ಆಗಲ್ಲ, ಪ್ರಾಬ್ಲಮ್ ಆಗಲ್ಲ, ಎಷ್ಟು ದಿನ ಇಟ್ಟರು ಹಾಗೆ ಇರುತ್ತೆ ಅನ್ನೋ ಒಂದು ಉದ್ದೇಶದಿಂದ ತನ್ನ ವ್ಯಾಲ್ಯೂನ ಪಡ್ಕೊಳ್ಳುತ್ತೆ, limited in quantity. But silver industrial usage ಜಾಸ್ತಿ ಇದೆ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗೇ ಆಗುತ್ತೆ. ಮನುಷ್ಯನ ಒಂದು ಬದಲಾವಣೆಗಳ ಪ್ರಕಾರ, ನಮ್ಮ ಲೈಫ್ ಸ್ಟೈಲ್ನ ಪ್ರಕಾರ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ, ಈಗ ಆಲ್ರೆಡಿ ಆಗಿದೆ, ಇನ್ನೂ ಲೆವೆಲ್ಗೆ ನೆಕ್ಸ್ಟ್ ಲೆವೆಲ್ಗೆ ಬೆಳೆಯುತ್ತೆ. ಫ್ಯೂಚರಿಸ್ಟಿಕ್ ಆಗಿರ್ತಕ್ಕಂಥ ಇಂಡಸ್ಟ್ರೀಸ್ಗಳು ಬೆಳೆದ್ರೆ, ಬೂಮ್ ಬಂದರೆ ಅದರ ಡೈರೆಕ್ಟ್ ಪರಿಣಾಮ silver ಮೇಲೆ ಬೀಳುತ್ತೆ, because demand ಜಾಸ್ತಿ ಆಗುತ್ತೆ. And in fact very recently this is never happen, ಮುಂಚೆ ಇಷ್ಟೊಂದು ಎವಿಡೆಂಟ್ ಆಗಿ ಆಗಿಲ್ಲ ಇದು. ಇವಾಗ ರೀಸೆಂಟ್ ಡೇಟಾ ಪ್ರಕಾರ ನೋಡ್ತೀವಿ ಅಂತಂದ್ರೆ ಲಾಸ್ಟ್ ಒಂದು ವರ್ಷದಲ್ಲಿ ಗೋಲ್ಡ್ ಬಂದು ರಫ್ಲಿ ಇಪ್ಪತ್ನಾಲ್ಕು ಪರ್ಸೆಂಟೇಜ್ನಷ್ಟು ಬೆಳವಣಿಗೆ ಕಂಡಿದೆ. ಸೊ ಇದಕ್ಕೆ ಕಂಪ್ಯಾರಿಟಿವ್ಲಿ silver ನೋಡಿದ್ರೆ ಇಪ್ಪತ್ತೇಳು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟೇಜ್, ಮಿನಿಮಮ್ ಒಂದು ಮೂರು ನಾಲ್ಕು ಪರ್ಸೆಂಟೇಜ್ನಷ್ಟು ಮಾರ್ಜಿನಲ್ ಅಡಿಷನಲ್ ಗ್ರೋತ್ silver ಕಂಡಿರುತ್ತೆ. ಇನ್ ನಾರ್ಮಲ್ ಕೇಸಲ್ಲಿ ಗೋಲ್ಡ್ಗೆ ಜಾಸ್ತಿ ಅಥವಾ ಗೋಲ್ಡ್ನ ಬೆಲೆಯಲ್ಲಿ ಇನ್ಕ್ರಿಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ, ಯೂಶ್ವಲಿ ಸಿಲ್ವರಲ್ಲಿ ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ವಿಚಾರವಾಗಿ ನೋಡ್ತೀವಿ ಅಂತಂದರೆ ಸಿಲ್ವರಲ್ಲಿ ಫರ್ದರ್ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ, ಇನ್ವೆಸ್ಟ್ಮೆಂಟ್ಸ್ಗಳು ಜಾಸ್ತಿ ಮೂವ್ ಆಗ್ತಾ ಇದೆ. ಸೆಂಟ್ರಲ್ ಬ್ಯಾಂಕ್ಸ್ಗಳು ಇನ್ನೂ ಬೇರೆ ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡಿಲ್ಲ, ರಷ್ಯಾ ಆಲ್ರೆಡಿ ತನ್ನ ಹೆಜ್ಜೆನ ಇಟ್ಟಿದೆ. ಈ ಪ್ಯಾಟರ್ನ ಬೇರೆ ಬ್ಯಾಂಕ್ಸ್ಗಳು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಓವರಾಲ್ ಆಗಿ ನೋಡ್ತೀವಿ ಅಂತಂದರೆ ಒಂದು ಫರ್ದರ್ ಅಡಿಷ್ನಲ್ ಡಿಮ್ಯಾಂಡ್ ಏನಿದೆಯೋ ಸಿಲ್ವರ್ಗೆ ಬರ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇದೆ ಫ್ಯೂಚರಲ್ಲಿ. ಆಸ್ ಎ ರಿಸಲ್ಟ್ ಸಿಲ್ವರ್ನ ಬೆಲೆಯಲ್ಲಿ ಏರಿಕೆ ಕಾಣ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ನ ಎಕ್ಸ್ಪರ್ಟ್ಸ್ಗಳು ಇವತ್ತಿನ ಮಟ್ಟಿಗೆ ಹೊಂದಿರ್ತಾರೆ. ಸೊ ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಭಾಗ ಇವತ್ತಿನ ವಿಡಿಯೋದು, ಸರಿ ಸರ್ ನಾನು silver ಬೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾವ ರೀತಿ ಬೈ ಮಾಡ್ಬೋದು ಸಿಲ್ವರ್ನ? ವೆರಿ ಸಿಂಪಲ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಎಸ್ಪೆಷಲಿ ಲೇಡೀಸ್ಗಳಿಗೆ ಆಲ್ರೆಡಿ ಗೊತ್ತೇ ಇರುತ್ತೆ ಸಿಲ್ವರ್ನ ಯಾವ ರೀತಿ ಬೈ ಮಾಡಬೇಕು. ಜ್ಯುವೆಲರಿ ಶಾಪಲ್ಲಿ ಬೈ ಮಾಡಬೇಕು, ಇಲ್ಲ silver ಶಾಪ್ಸಲ್ಲಿ ಹೋಗಿ ಬೈ ಮಾಡಬೇಕು. ಆ್ಯಸ್ ಅ ಒಂದು ಪ್ರಾಡಕ್ಟಾಗಿ ಯೂಸ್ ಮಾಡ್ತಕ್ಕಂಥದ್ದು, ಪಾತ್ರೆಗಳು ಈ ರೀತಿಯಾಗೂ ತೊಗೊಳ್ಬೋದು, ಸಿಲ್ವರ್ದು ತೊಗೊಳ್ತಾರೆ ಜನಗಳು, ಅಥವಾ silver ಜ್ಯುವೆಲರಿ ತೊಗೊಳ್ತಾರೆ. ಇದೆಲ್ಲ ಫಿಸಿಕಲ್ ಇನ್ವೆಸ್ಟ್ಮೆಂಟ್ ಆಯಿತು in the form of jewellery. But problem ಏನು ಅಂತಂದರೆ ನಿಮಗೆ ಗೊತ್ತಿದೆ, ಒಂದು ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ. ಇನ್ ಕೇಸ್ ಮಾಡಿದ್ರೂ ಕೂಡ storage is the biggest problem, ತಲೆನೋವಾಗಿ ಕುತ್ಕೊಳ್ಳುತ್ತೆ. ಅದಕ್ಕೆ ನಾವು ಅಡಿಷ್ನಲ್ silver ಬೈ ಮಾಡಿದೀವಪ್ಪ, ಕೆ ಜಿ ಗಂಟ್ಲೆ ಎಲ್ಲ ಬೈ ಮಾಡಿದ್ದೀವಿ, ಅದಕ್ಕೆ ಮತ್ತೆ ಸಪರೇಟ್ ಲಾಕರ್ನ ಬೈ ಮಾಡಬೇಕು, ಲಾಕರ್ನ ಮೇಂಟೈನ್ ಮಾಡಬೇಕು. ಇಲ್ಲ ಇನ್ನೊಂದು ಕಡೆಯಿಂದ ಜ್ಯುವೆಲರಿ ಫಾರ್ಮಲ್ಲಿ ನಾವು ತೊಗೊಂಡಿದ್ದೀವಿ ಅಂತ ಅಂದರೆ ಜ್ಯುವೆಲರಿಗೆ ಮೇಕಿಂಗ್ ಚಾರ್ಜಸ್ ಅಡಿಷ್ನಲ್ ಆಗಿ ಬರುತ್ತೆ. ನಿಮ್ಮದು ನೂರು ರೂಪಾಯಿ ಅಂತಂದರೆ ಮತ್ತೆ ಅಡಿಷ್ನಲ್ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ ನೀವು ಒಂದು ಪರ್ಟಿಕ್ಯುಲರ್ ಗ್ರಾಮ್ಗೆ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ಸ್ಗಳೇನಿದೆಯೋ ಮಲ್ಟಿಪಲ್ ಪ್ರಾಬ್ಲಮ್ಸ್ಗಳು ಆ್ಯಡ್ ಆಗ್ತಾ ಹೋಗುತ್ತೆ ಫಿಸಿಕಲ್ ಆಗಿ ನಾವು ಸಿಲ್ವರ್ನ ಬೈ ಮಾಡ್ತೀವಿ ಅಂತಂದರೆ. ಬಟ್ ಈ ಗ್ರೋತನ್ನು ನಾವು ಆ್ಯಂಟಿಸಿಪೇಟ್ ಮಾಡ್ತಿದ್ದೀವಿ ಅಂತಂದರೆ ಆ ಗ್ರೋತಲ್ಲಿ ನಾವು ಪಾಲ್ಗೊಳ್ಬೇಕು ಅಂತಂದರೆ there is a best opportunities. Digital ಸಿಲ್ವರ್ಗಳು ಎಲ್ಲ ಕೊಡ್ತಾ ಇದ್ದಾರೆ ಇವತ್ತಿನ ಮಟ್ಟಿಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಬಟ್ ನಾನು ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು exchange traded funds. In fact two thousand twenty two ಮುಂಚೆ ಸಿಲ್ವರ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಇ ಟಿ ಎಫ್ಸ್ಗಳು ಇರಲಿಲ್ಲ. Two thousand twenty two twenty ತ್ರೀಯಿಂದ ಬಹಳ ಆಕ್ಟಿವ್ ಆಗಿ ಇನ್ವಾಲ್ವ್ಮೆಂಟ್ ಬಂತು. ಗೋಲ್ಡ್ ಮಾತ್ರ ಇತ್ತು, ಗೋಲ್ಡ್ಗೆ ಸಂಬಂಧಪಟ್ಟ ಹಾಗೆ ಇ ಟಿ ಎಫ್ ಆಲ್ರೆಡಿ ಇದೆ, ಒಂಥರ ಮ್ಯೂಚುವಲ್ ಫಂಡ್ ಥರ ಅಂದ್ಕೊಳ್ಳಿ ಎಕ್ಸಾಂಪಲ್ಗೆ ಹೇಳ್ತಾ ಇರೋದು. ಅಮೌಂಟ್ ಏನಿದೆ ರಿಸೀವ್ ಮಾಡ್ಕೊಳ್ತಾರೆ, ಫಿಸಿಕಲ್ ಸಿಲ್ವರ್ನ, ಫಿಸಿಕಲ್ ಗೋಲ್ಡ್ ಅಥವಾ ಸಿಲ್ವರ್ನ ಅದರ ಹಿಂದೆ ಮೇಂಟೈನ್ ಮಾಡ್ತಾ ಇರ್ತಾರೆ. ಇವತ್ತಿನ ಮಟ್ಟಿಗೆ ಒಂದು ಗ್ರಾಮ್ನಷ್ಟು ಬೈ ಮಾಡ್ತಕ್ಕಂಥ ಅವಕಾಶ ಥ್ರೂ ಇ ಟಿ ಎಫ್ ನಮ್ಮೆಲ್ರಿಗೂ ಇದೆ. It's as simple as that. ನಿಮ್ಮ ಹತ್ರ ಡಿಮ್ಯಾಟು ಟ್ರೇಡಿಂಗ್ ಅಕೌಂಟ್ ಇರಬೇಕು. ಡಿಮ್ಯಾಟ್ ಟ್ರೇಡಿಂಗ್ ಅಕೌಂಟ್ ಇದೆ ಅಂತಂದರೆ ಯಾವುದೇ ಇರ್ಬೋದು ಅದು, ಅದರಲ್ಲಿ ನೀವು ಈ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಸೊ ನಾನು ಇವತ್ತಿನ ಮಟ್ಟಿಗೆ ಯೂಸ್ ಮಾಡೋಕೆ ಹೋಗ್ತಾ ಇರ್ತಕ್ಕಂಥ ಪ್ಲಾಟ್ಫಾರ್ಮ್ ಝೆರೋದಾ ಪ್ಲಾಟ್ಫಾರ್ಮ್. ಅಗೇನ್ ಇದು ಪ್ರಮೋಷನ್ ಅಲ್ಲ, ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು. ಇನ್ವೆಸ್ಟ್ಮೆಂಟ್ಗೆ ಇನ್ನು ನಾನು ತೋರ್ಸಕ್ಕೆ ಹೋಗ್ತಾ ಇದ್ದೇನೆ ಅದು ಝೆರೋದಾ ಪ್ಲಾಟ್ಫಾರ್ಮ್. ಬಟ್ ನೀವು ಯಾವುದೇ ಬ್ರೋಕರ್ಲ್ಲೂ ಕೂಡ ಇದನ್ನು ಇನ್ವೆಸ್ಟ್ ಮಾಡ್ಬೋದು. ಒಂದು ಗ್ರಾಮ್ಗೆ ಅವಕಾಶ ಇದೆ ಅಂದರೆ ಅಪ್ರಾಕ್ಸಿಮೇಟ್ಲಿ ಈಗ ಎಷ್ಟು ನೈಂಟಿ ರುಪೀಸ್ ನಿಯರ್ಲಿ ನಡೀತಾ ಇದೆ ಅಲ್ವಾ, ಅಂದರೆ ನೈಂಟಿ ರುಪೀಸ್ ಗ್ರಾಮ್ಗೆ ನಡೀತಾ ಇದೆ, ನೈಂಟಿ ತೌಸಂಡ್ ರುಪೀಸ್ ಕೆ ಜಿಗೆ ನಡೀತಾ ಇದೆ silver ಅಂತಂದರೆ ನೈಂಟಿ ರುಪೀಸ್ಗೆ ಒಂದು ಯೂನಿಟನ್ನು ನೀವು ಬೈ ಮಾಡ್ಬೋದು. ಯಾವ ರೀತಿ ಬೈ ಮಾಡ್ಬೋದು, ಯಾವ ರೀತಿ ಹುಡುಕ್ಬೋದು, ಇದನ್ನು ಯಾವ ರೀತಿ ಬೈ ಮಾಡ್ಬೋದು ಅನ್ನೋದನ್ನ ಒಂದ್ಸತಿ ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನಾನು ಝೆರೋದಾ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಂಡಿದ್ದೀನಿ. ಬೇಸಿಕಲಿ ಇದರಲ್ಲಿ ವಾಚ್ ಲಿಸ್ಟ್ ಅಂತ ಬರುತ್ತೆ. ನಿಮಗೆ ಇಷ್ಟ ಇರತಕ್ಕಂತಹ ಶೇರುಗಳಿರ್ಬೋದು, ಇ ಟಿ ಎಫ್ಸ್ಗಳನ್ನು ಒಂದು ಕಡೆಗೆ ಹಾಕ್ಕೊಂಡು ನೀವು ಮಾನಿಟರ್ ಮಾಡ್ಬೋದು. ಸದ್ಯಕ್ಕೆ ಎಮ್ ಟಿ ಇರುತ್ತೆ, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಕರ್ಸರ್ನ ಫಾಲೋ ಮಾಡಿ.
ಸೊ ನಾನಿಲ್ಲಿ let's assume silver ಅಂತ ಟೈಪ್ ಮಾಡ್ತೀನಪ್ಪ. ಓಕೆ, silver ಅಂತ ಟೈಪ್ ಮಾಡಿದ ತಕ್ಷಣ ಗಮನಿಸ್ಬೋದು ಸುಮಾರು ಆಪ್ಷನ್ಸ್ಗಳು ನಮಗಿಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. Silver, silver ಒನ್ನು, ಇದೆಲ್ಲ ನಿಮಗೆ ತುಂಬ ಕನ್ಫ್ಯೂಷನ್ ಅಂತ ಅನಿಸ್ಬೋದು. ಬಟ್ ಇನ್ ಸಿಂಪಲ್ ವರ್ಡ್ಸ್ ನಾನು you most ಜನಗಳು ಇವತ್ತಿನ ಮಟ್ಟಿಗೆ ಟ್ರೇಡ್ ಮಾಡ್ತಕ್ಕಂಥದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಸೊ silver ಬೀಸ್ ಅಂತ ಬರುತ್ತೆ. Nippon India A M C ಕಂಪನಿಯವರು ಬಿಟ್ಟಿರ್ತಕ್ಕಂಥ ಇ ಟಿ ಎಫ್ ಇದು. ಗಮನಿಸ್ತಾ ಇರ್ಬೋದು. Let's say ನಾನು ಆ್ಯಡ್ ಮಾಡ್ತೀನಿ, ಇದನ್ನು ಪ್ಲಸ್ ಮಾರ್ಕ್ ಇದೆಲ್ಲ, ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಆ್ಯಡ್ ಮಾಡ್ಕೋತೀನಿ ವಾಚ್ ಲಿಸ್ಟಿಗೆ. ಇನ್ನೂ ಕೂಡ ಇದೆ ಸಿಲ್ವರಲ್ಲೇ ಮೊದಲನೇ ಬಾರಿಗೆ ಲಾಂಚ್ ಆಗಿದ್ದಂಥದ್ದು. In fact silver I E T F ಅಂತ ಬರುತ್ತೆ, ರೈಟ್? ಈ ಎರಡು ಇ ಟಿ ಎಫ್ಗಳೇನಿದೆಯೋ ಜಾಸ್ತಿ ವಾಲ್ಯೂಮ್ಸ್ ಇರುತ್ತೆ ನಮಗೆ. ಅಂದರೆ ಬೈಯರ್ಸ್ಗಳು ಸೆಲ್ಲರ್ಸ್ಗಳು ನೋಡ್ತೀವಿ ಅಂತಂದರೆ ತುಂಬ ಜನಗಳು ಇದರಲ್ಲಿ ಸಿಗ್ತಾರೆ ನಮಗೆ. ಆ್ಯಂಡ್ ಬೈ ಸೆಲ್ ಯಾವ ರೀತಿ ಶೇರ್ಗಳನ್ನು ಮಾಡ್ತೀವೋ ಅದೇ ರೀತಿ ನಾವು ಮಾಡ್ಬೋದು. ನೀವು ಯಾವುದೇ ಒಂದು ಬ್ರೋಕಿಂಗ್ ಅಪ್ಲಿಕೇಶನ್ ಇದ್ರೂ ಇದನ್ನು ಯುಟಿಲೈಸ್ ಮಾಡ್ಕೊಳ್ಬೋದು. For example let's say silver bees ಎಕ್ಸಾಂಪಲ್ಲೇ ತೊಗೊಳ್ಳೋಣ ನಾವು. silver ಬೀಸಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾನೀಗ ಜನ್ರಿಕ್ಕಾಗಿ ಇಲ್ಲಿ ಆ್ಯಡ್ ಮಾಡ್ಕೊಂಡಿರ್ತಕ್ಕಂಥ ಇನ್ಸ್ಟ್ರೂಮೆಂಟ್ನ ಕ್ಲಿಕ್ ಮಾಡಿದರೆ ಬೈ ಸೆಲ್ ಎರಡು ಆಪ್ಷನ್ ಬರುತ್ತೆ. ಬೈ ಮಾಡಬೇಕು ಅಂದರೆ ಏನು ಮಾಡಬೇಕು? ಸೊ ಬೈನ ಕ್ಲಿಕ್ ಮಾಡ್ತೀನಿ ನಾನು. ಸೊ ಅಮೌಂಟು ಕ್ವಾಂಟಿಟಿ ಬೇಸಿಸಲ್ಲಿ ನಾವು ಎಂಟ್ರಿ ಆಗ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಕ್ವಾಂಟಿಟಿ ಅಂತ ನಾವಿಲ್ಲಿ ಕೊಟ್ಟಿದ್ದೀವಿ ಅಂತ ಅಂದರೆ ಒಂದನ್ನು ನಾವು ಎಂಟ್ರಿ ಆಗ್ಬೋದು. ಸೊ ಬೇಸಿಕಲಿ ಒಂದು ಕ್ವಾಂಟಿಟಿ ಅಂದರೆ ಸದ್ಯಕ್ಕೆ ಒಂದು ಗ್ರಾಮಿನ ಲೆಕ್ಕಾಚಾರದಲ್ಲಿ ನೋಡ್ತೀವಿ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಇದು ಮಾನಿಟರ್ ಆಗ್ತಕ್ಕಂಥದ್ದು ಎಂಬತ್ತೇಳರಿಂದ ಎಂಬತ್ತೆಂಟು ರೂಪಾಯಿ ನಡೀತಾ ಇದೆ. ಇಲ್ಲಿ ಗಮನಿಸ್ತಾ ಇರ್ಬೋದು ನೋಡಿ, ಕರ್ಸರ್ನ ಫಾಲೋ ಮಾಡಿ. ಸೊ ಎಂಬತ್ತೆಂಟು ರೂಪಾಯಿ ಇದ್ದರೆ ಸಾಕು, ನೀವು ಆರಾಮಾಗಿ ಒಂದು ಗ್ರಾಮನ್ನು ಇವತ್ತಿನ ಮಟ್ಟಿಗೆ ಪರ್ಚೇಸ್ ಮಾಡ್ಬೋದು. ಸೊ ಈ ಎಕ್ಸಾಂಪಲಲ್ಲಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಈಗ ಫಾರ್ ಎಕ್ಸಾಂಪಲ್ ನೀವೊಂದು ಒಂದು ಕ್ವಾಂಟಿಟಿ ಅಂದರೆ ಎಂಬತ್ತು ರೂಪಾಯಿ ಆಯಿತು, ಹತ್ತು ಕ್ವಾಂಟಿಟಿ ಅಂತಂದ್ರೆ approximately eight hundred to nine hundred rupees ಇದ್ದರೆ ನೀವು ಆರಾಮಾಗಿ ಹತ್ತು ಕ್ವಾಂಟಿಟಿನ ಬೈ ಮಾಡ್ಬೋದು ನಿಮ್ಮ ಕಂಫರ್ಟಬಿಲಿಟಿ ಬೇಸಿಸಲ್ಲಿ. ಒಂದು ಯೂನಿಟ್ ಒಂದು unit of E T F is equal to one gram of silver, ಒಂದು ಗ್ರಾಮ್ ಸಿಲ್ವರ್ಗೆ ಲೆಕ್ಕಾಚಾರ ಬರುತ್ತೆ ಇದು. Okay, so as per silver ಯಾವ ರೀತಿ ಬದಲಾವಣೆ ಆಗ್ತಾ ಇರುತ್ತೋ ಅದೇ ರೀತಿ ಇದು ಬದಲಾವಣೆ ಆಗ್ತಾ ಇರುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ ಸಿಲ್ವರ್ನ ಬದಲಾವಣೆ ಪ್ರಕಾರ ಬದಲಾವಣೆ ಒಂದು, ಹಾಗೆ ಫಿಸಿಕಲ್ ಸಿಲ್ವರ್ನ ನಿಮ್ಮ ಹೆಸರಲ್ಲಿ ಸಪ್ರೇಟಾಗಿ ಎತ್ತಿಟ್ಟಿರ್ತಾರೆ, ಸಪ್ರೇಟ್ ಮೇಕಿಂಗ್ ಚಾರ್ಜಸ್ ಇಲ್ಲ. ಆ್ಯಸ್ ಲೈಕ್ ಫಿಸಿಕಲ್ ಸಿಲ್ವರ್ಲಿ ಇನ್ವೆಸ್ಟ್ ಮಾಡಿದಾಗೂ ಏನು ಟ್ಯಾಕ್ಸ್ ಬರುತ್ತೋ ಆ ರೀತಿ ಟ್ಯಾಕ್ಸನ್ನು ನೀವು ಕಟ್ಟಲೇಬೇಕಾಗುತ್ತೆ. ಕ್ಯಾಪಿಟಲ್ ಗೇನ್ ಅಂಡರಲ್ಲೇ ಬರ್ತಕ್ಕಂಥದ್ದು, ಅದರ ಬೇಸಿಸಲ್ಲಿ ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಆ್ಯಂಡ್ ನಿಮ್ಮ ಡಿಮ್ಯಾಟಲ್ಲಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಬಟ್ ಒಂದು ಸತಿ ನೀವು ಇದರ ಒಂದು ಗ್ರಾಮ್ ಬೈ ಮಾಡಿದಿರಾ ಅಂತಂದರೆ ಫಿಸಿಕಲಿ ಒಂದು ಗ್ರಾಮ್ ಆಫ್ silver ಮೇಂಟೈನ್ ಆಗಿರುತ್ತೆ. ಅಲ್ಲಿ ಎಷ್ಟು ಫಿಸಿಕಲಿ ಮೇಂಟೈನ್ ಆಗಿರುತ್ತೋ silver ಅಷ್ಟೇ ಲಿಕ್ವಿಡಿಟಿ ಇರ್ತಕ್ಕಂಥ ಇ ಟಿ ಎಫ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಸಿಗುತ್ತೆ. That is the beauty of it. And silver ಬೀಸಿನ ಡೇಟಾವನ್ನು ನಾವಿಲ್ಲಿ ಚೆಕ್ ಮಾಡ್ತಾ ಇದ್ದೀವಿ ಟಿಕರ್ ಬಿ ಟಿಕರ್ ಟೇಪಲ್ಲಿ. ಬೇಸಿಕಲಿ ಏನೇನೆಲ್ಲ ಡೇಟಾ ಇದೆಯಪ್ಪ ಇದ್ರದ್ದು ಅಂತ ನೋಡ್ತೀವಿ ಅಂತಂದರೆ ಸದ್ಯಕ್ಕೆ ಎ ಯು ಎಮ್ ಐದು ಸಾವಿರದ ಎಪ್ಪತ್ತಾರು ಕೋಟಿಗಳಷ್ಟು ಇನ್ವೆಸ್ಟ್ಮೆಂಟ್ನ ಮ್ಯಾನೇಜ್ ಮಾಡ್ತಾ ಇದೆ ಈ ಪರ್ಟಿಕ್ಯುಲರ್ ಇ ಟಿ ಎಫ್. ಹಾಗೆ ಪಾಯಿಂಟ್ ಫೈವ್ ಸಿಕ್ಸ್ ಪರ್ಸೆಂಟೇಜ್ನಷ್ಟು ಎಕ್ಸ್ಪೆನ್ಸ್ ರೇಷಿಯೋ ಇರುತ್ತೆ. ಸೊ ನೂರು ರೂಪಾಯಿ ಅಂತ ಅಂದರೆ ಪಾಯಿಂಟ್ ಫೈವ್ ಸಿಕ್ಸ್ ಪೈಸಾದಷ್ಟು ನಿಮಗೆ ವರ್ಷಕ್ಕೆ ಈ ಒಂದು ಪರ್ಟಿಕ್ಯುಲರ್ ಎ ಎಮ್ ಸಿ ತೊಗೊಳುತ್ತೆ maintaining. So comparing to physical ಸಿಲ್ವರ್ಗೆ compare ಮಾಡಿದ್ರೆ it is still far better. ನಿಮಗೆ ಯಾವುದೇ ರೀತಿಯಂಥ ತಲೆನೋವಿರಲ್ಲ, ಕಳ್ತನ ಆಯಿತು ಅದಾಯಿತು ಇದಾಯಿತು ಅವೆಲ್ಲ ವಿಚಾರಗಳಿರಲ್ಲ. At the same time physical ಸಿಲ್ವರ್ನ maintain ಮಾಡೋದು ಕೂಡ ಒಂದು ತಲೆನೋವೇ. ಇದು ಮಾಡಿರೋರಿಗೆ ಗೊತ್ತಿರುತ್ತೆ. ಯೂಶ್ವಲಿ ಪಾಲಿಶಿಂಗ್ ಮಾಡಿಸ್ಬೇಕು, ಅದೇ ರೀತಿ ಅದು ಕ್ವಾಲಿಟಿ ಸಸ್ಟೇನ್ ಆಗಬೇಕು ಅಂತಂದರೆ ಇದೆಲ್ಲ ತಲೆನೋವುಗಳಿರುತ್ತೆ. ಆ ಒಂದು ತಲೆನೋವುಗಳಲ್ಲಿ ಬರಲ್ಲ. ಕೂತಲ್ಲೇ ಆರಾಮಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟೀಸ್ಗಳನ್ನು ಪರ್ಚೇಸ್ ಮಾಡ್ತಕ್ಕಂಥ ಅವಕಾಶ ಇ ಟಿ ಎಫ್ ತಂದು ಕೊಡುತ್ತೆ. If your intention, ನಿಮ್ಮ ಉದ್ದೇಶ ಇನ್ವೆಸ್ಟ್ಮೆಂಟ್ ಮಾಡಬೇಕು ಸಿಲ್ವರ್ಲಿ ಅಂತ ಅನ್ನಂಗಿದ್ರೆ E T F, silver E T Fs are best options. ಕೂಡ ಇ ಟಿ ಎಫ್ಸಲ್ಲೆಲ್ಲ ನಾವು ಯಾವಾಗೆಲ್ಲ ಇನ್ವೆಸ್ಟ್ ಮಾಡ್ತೀನೋ ಅದನ್ನು ಆಲ್ಮೋಸ್ಟ್ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ವಾಟ್ಸಪ್ ಗ್ರೂಪ್ ಇದೆ ಸಪ್ರೇಟಾಗಿ, ಯಾವುದೇ ರೀತಿಯಂಥ ಚಾರ್ಜಸ್ ಇಲ್ಲ, ಅಬ್ಸಲ್ಯೂಟ್ಲಿ ಫ್ರೀ ಆಗಿರುತ್ತೆ. ಜಾಯ್ನ್ ಆಗ್ಬೋದು. ಒಂದು ಸರ್ಟನ್ ಕಮ್ಯುನಿಟಿ ಅಂತ ಡೆವಲಪ್ ಮಾಡ್ತಾ ಇರೋದಷ್ಟೇ. ಏನೇ ಇನ್ಫಾರ್ಮೇಷನ್ ಲೈವಲ್ಲಿ ಅಪ್ಡೇಟ್ ಮಾಡಬೇಕು ಅಂತಂದರೆ ಅದರ ಮೂಲಕ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಆಮೇಲೆ ನೀವು ಜಾಯ್ನ್ ಆಗ್ಬೋದು. ಆಲ್ ಇನ್ ಆಲ್ ಬೇರೆ ಬೇರೆ ರೀತಿಯಂಥ ಸ್ಟ್ಯಾಂಡ್ ಪಾಯಿಂಟಿಂದ ನೋಡ್ತೀವಿ ಅಂತಂದ್ರೂ ಕೂಡ ಇವತ್ತಿನ ಮಟ್ಟಿಗೆ silver ಸ್ಟಿಲ್ ಅಂಡರ್ ವ್ಯಾಲ್ಯೂಡ್ ಸ್ಟೇಟಲ್ಲೇ ಇದೆ ಅಂತ ಹೇಳ್ಕೊಂಡು ಸುಮಾರು ಎಕ್ಸ್ಪರ್ಟ್ಸ್ಗಳು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಬರ್ತಕ್ಕಂಥ ದಿನಗಳಲ್ಲಿ ರಿನ್ಯೂವಬಲ್ ಎನರ್ಜಿ ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಲ್ಲಿ ಆಗ್ತಕ್ಕಂಥ ಬೂಮ್ನ ಡೈರೆಕ್ಟ್ ಪರಿಣಾಮ ಇಂಪ್ಯಾಕ್ಟು silver ಮೇಲೆ ಬೀಳುತ್ತೆ. ಸೊ ಹಾಗಾಗಿ ಸುಮಾರು ಜನಗಳು ಸಿಲ್ವರ್ನ ಸಿಲ್ವರಿನ ಕಡೆಗೆ ಇವತ್ತಿನ ಮಟ್ಟಿಗೆ ತಿರುಗ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಪಾಯಿಂಟನ್ನು ನಾನು ಹೇಳೋದು ಮರ್ತ್ಕೊಂಡೆ. ಈಕ್ವಿಟಿ ಮಾರ್ಕೆಟ್ ಏನಿದೆಯೋ ಅಥವಾ ನಾರ್ಮಲ್ ಸ್ಟಾಕ್ ಮಾರ್ಕೆಟ್ಗೆ ಸ್ವಲ್ಪ ಕೋರಿಲೇಷನ್ ನಿಮಗೆ ಸಿಗುತ್ತೆ, ನಾನ್ ಕೋರಿಲೇಷನ್ ಅಂತ ಹೇಳ್ತಾರೆ, ಸಾರಿ. ಈಗ ಈಕ್ವಿಟಿ ಮಾರ್ಕೆಟ್ ಯೂಶುವಲಿ ಕೆಳಗಡೆಗೆ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಈಗ ನೋಡಿ ಕ್ರ್ಯಾಶ್ ಆಗ್ತಿದೆ, ಈ ಸಂದರ್ಭದಲ್ಲಿ silver ಗೋಲ್ಡ್ ಜಾಸ್ತಿ ಆಗುತ್ತೆ. ಸೊ ನಾನ್ ಕೋರಿಲೇಷನ್ ಕೂಡ ನಿಮ್ಗೆ ಇರುತ್ತೆ. ಪೋರ್ಟ್ಫೋಲಿಯೋದಲ್ಲಿ ಸಮ್ ಅಮೌಂಟನ್ನು ನೀವು ಸಿಲ್ವರ್ ಬೀಸ್ಗೆ ಪೋರ್ಷನ್ಗೆ ಇಟ್ಕೊಳ್ಳೋದ್ರ ಮೂಲಕ ಇವನ್ ಎಫೆಕ್ಟಿವ್ ಡೈವರ್ಸಿಫಿಕೇಶನ್, ಬೇರೆ ಬೇರೆ ಅಸೆಟ್ ಕ್ಲಾಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗುತ್ತೆ, ಒಂದಕ್ಕೊಂದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಬಟ್ ಒನ್ಸ್ ಅಗೇನ್ ಫ್ಯೂಚರಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಸರ್ಟನ್ಲಿ ಹೇಳ್ಬೋದು ಇವತ್ತಿನ ಮಟ್ಟಿಗೆ ರಿನ್ಯೂವಬಲ್ ಎನರ್ಜಿ ಕಡೆಗೆ ನಾವು ಹೋಗಲೇಬೇಕು. ಆ್ಯಂಡ್ ಇನ್ನೊಂದು ಕಡೆಯಿಂದ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಕೂಡ ತುಂಬಾನೇ ಒಂದು ಡಿಮ್ಯಾಂಡ್ ಬರ್ತಕ್ಕಂಥ ದಿನಗಳಲ್ಲಿ ಬರ್ತಾ ಇದೆ. ಎಸ್ಪೆಷಲಿ my concern ನನ್ನ ಕಡೆಯಿಂದ ನೋಡ್ತೀನಿ ಅಂತಂದರೆ renewable energy is a very much focused area. ಅಲ್ಲಿ ಬೆಳವಣಿಗೆಗಳಾಯಿತು ಅಂತಂದರೆ ಅದರ ಪಾಸಿಟಿವ್ ಇಂಪ್ಯಾಕ್ಟ್ silver ಮೇಲೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಯಾವಾಗೆಲ್ಲ ಡಿಸ್ಕೌಂಟಲ್ಲಿ ನಮಗೆ silver ಸಿಗುತ್ತೋ ಆ ಒಂದು ಸಂದರ್ಭದಲ್ಲಿ I am trying to buy it. But ಮುಖ್ಯವಾದಂತಹ ಪಾಯಿಂಟ್ ಏನಪ್ಪಾ ಅಂತ ಅಂದರೆ ಗೋಲ್ಡ್ಗೆ ಕಂಪೇರ್ ಮಾಡಿದ್ರೆ, ವೆರಿ ವೆರಿ ಇಂಪಾರ್ಟೆಂಟ್, ಗೋಲ್ಡ್ಗೆ ಕಂಪೇರ್ ಮಾಡಿದ್ರೆ silver ವಾಲಟಿಲಿಟಿ ಜಾಸ್ತಿ ಇದೆ. ಸೊ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳಾಗ್ತಕ್ಕಂತಹ ಚಾನ್ಸಸ್ಗಳು ಸಿಲ್ವರಲ್ಲಿರುತ್ತೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ. ಸಿಲ್ವರ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ ಈ ಏರುಪೇರಿನ ಗತಿಗಳೇನಿರುತ್ತೆ ಇದನ್ನು ನಾವು ಸಹಿಸ್ಕೊಳ್ಳೋಕ್ಕಾಗಬೇಕು. ಐದು ಪರ್ಸೆಂಟ್, ಆರು ಪರ್ಸೆಂಟ್, ಹತ್ತು ಪರ್ಸೆಂಟ್ ವೆರಿ ವೆರಿ ಕಾಮನ್ ಇದರಲ್ಲಿ. ಬಟ್ ಅದೇ ರೀತಿ ಯಾವಾಗ ಮಾರ್ಕೆಟಿಗೆ ನೋಡಿ ಒಂದು ಹತ್ತು ಹದಿನೈದು ಪರ್ಸೆಂಟೇಜ್ನಷ್ಟು ಕುಸಿತ ಕಂಡಿದೆ ಅಂತಂದರೆ silver ಬಿದ್ದಾಗ ನಾವು ಇನ್ವೆಸ್ಟ್ ಮಾಡಿದ್ರೆ ಆಲ್ರೆಡಿ ಹದಿನೈದು ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ, ಮತ್ತೆ ಫರ್ದರ್ ಅಲ್ಲಿಂದ ಒಳ್ಳೆಯ ಗ್ರೋತನ್ನು ಕಾಣ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ವಾಲಟಿಲಿಟಿ ಇದೆ, ಇಲ್ಲ ಅಂತಲ್ಲ. ಹಾಗೆ ಫ್ಯೂಚರಿಸ್ಟಿಕ್ ಗ್ರೋತನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ಯಾವಾಗೆಲ್ಲ ಡಿಪ್ಪಲ್ಲಿ ನಮ್ಗೆ ಸಿಗುತ್ತೋ, ಕೆಳಗಡೆ ಬಿದ್ದಾಗ silver ಸಿಗುತ್ತೋ ಆ ಸಂದರ್ಭದಲ್ಲಿ ಅಕ್ಯುಮುಲೇಟ್ ಮಾಡ್ಕೊಂಡ್ರೆ ಎಲ್ಲ ಎಲ್ಲನೂ ಹೋಗಿ ಅಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತಲ್ಲ, ಸಮ್ ಪೋರ್ಷನ್ ನಾವು ಅದಕ್ಕೆ ಅಲಾಟ್ ಮಾಡೋಕ್ಕಾದ್ರೆ ಇಕ್ವಿಟಿ ಜೊತೆಗೆ ಅದು ಕೂಡ ಒಂದು ಬೆಸ್ಟ್ ಇನ್ಸ್ಟ್ರೂಮೆಂಟ್ಸ್ ಆಗುತ್ತೆ ನಮಗೆ ಡೈವರ್ಸಿಫಿಕೇಶನ್ ಲೆಕ್ಕದಲ್ಲಿ ನಾವು ನೋಡ್ತೀವಿ ಅಂತಂದ್ರೆ. ನಟರಾಜ್ ಹೇಳಿದಾರಪ್ಪ ಎಲ್ಲ ಅಮೌಂಟ್ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡಬೇಕು ನಾಳೆನೆ, ಆ ರೀತಿಯಾಗಿ ನಾನು ಹೇಳ್ತಾ ಇಲ್ಲ. Silver is one of the investment options ಅಷ್ಟೇ. ಇದನ್ನ ಬೈ ಸೆಲ್ ರೆಕಮೆಂಡೇಶನ್ಸ್ ಅಂತ ದಯವಿಟ್ಟು ಕನ್ಸಿಡರ್ ಮಾಡೋಕೆ ಹೋಗ್ಬೇಡಿ. ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟ್ ಏನು ನಾನು ಇಲ್ಲಿವರೆಗೂ ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅದನ್ನು ನೀವೇ ಖುದ್ದಾಗಿ ಒಂದ್ಸತಿ ಅನಲೈಸ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಕಂಫರ್ಟಬಲ್ ಅನಿಸಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಹೆಜ್ಜೆ ತಗೊಳ್ಳೋದು. ಸಿಲ್ವರೇ ಇರ್ಬೋದು, ಗೋಲ್ಡೇ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಇರ್ಬೋದು, ಎಲ್ಲ ಇನ್ವೆಸ್ಟ್ಮೆಂಟ್ಸ್ಗಳಲ್ಲೂ ರಿಸ್ಕ್ ಇದ್ದೇ ಇರುತ್ತೆ. ಆ ರಿಸ್ಕನ್ನು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.